ಒಂದು ದೂರದ ಹಳ್ಳಿಯಲ್ಲಿ ಅನಿಲ್ ಎಂಬ ಹುಡುಗ ವಾಸಿಸುತ್ತಿದ್ದ. ಅವನ ಕುಟುಂಬ ಸಾಮಾನ್ಯವಾಗಿದ್ದು, ತಂದೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರೆ ತಾಯಿ ಮನೆ ಕೆಲಸಗಳ ಮೂಲಕ ಕುಟುಂಬವನ್ನು ಸಾಗಿಸುತ್ತಿದ್ದಳು. ಅನಿಲ್ಗೆ ಬಾಲ್ಯದಿಂದಲೇ ಓದಿನ ಮೇಲೆ ಆಸಕ್ತಿಯಿತ್ತು. ಒಂದು ದಿನ ನಾನು ನನ್ನ ಕುಟುಂಬದ ಬದುಕನ್ನು ಬದಲಾಯಿಸಬೇಕು ಎಂಬ ದೃಢ ಸಂಕಲ್ಪ ಅವನ ಮನಸ್ಸಿನಲ್ಲಿ ಸದಾ ಇದ್ದಿತ್ತು. ಹಳ್ಳಿಯ ಶಾಲೆ ಸಣ್ಣದಾಗಿದ್ದರೂ ಅನಿಲ್ ಅದನ್ನು ತನ್ನ ಕನಸಿನ ಮೆಟ್ಟಿಲಾಗಿ ನೋಡುತ್ತಿದ್ದ. ಅವನು ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗಿ ಶಿಕ್ಷಕರು ಹೇಳಿದ ಪ್ರತಿಯೊಂದು ವಿಷಯವನ್ನು ಗಮನದಿಂದ ಕೇಳುತ್ತಿದ್ದ. ಕೆಲವೊಮ್ಮೆ ಅವನ ಸ್ನೇಹಿತರು ಆಟವಾಡಲು ಕರೆದರೂ ಅವನು ತನ್ನ ಕರ್ತವ್ಯವನ್ನು ಮೊದಲು ಇಟ್ಟುಕೊಳ್ಳುತ್ತಿದ್ದ. ಇದರಿಂದ ಕೆಲವರು ಅವನನ್ನು ಹಾಸ್ಯ ಮಾಡುತ್ತಿದ್ದರು. ಆದರೆ ಅನಿಲ್ ಅವರಿಗೆ ಪ್ರತಿಕ್ರಿಯಿಸದೆ ಮೌನವಾಗಿ ತನ್ನ ಗುರಿಯ ಕಡೆಗೆ ಹೆಜ್ಜೆ ಹಾಕುತ್ತಿದ್ದ. ಒಂದು ವರ್ಷ ಶಾಲೆಯಲ್ಲಿ ಮಹತ್ವದ ವಾರ್ಷಿಕ ಪರೀಕ್ಷೆ ನಡೆಯಿತು. ಈ ಪರೀಕ್ಷೆಯೇ ಅನಿಲ್ನ ಮುಂದಿನ ವಿದ್ಯಾಭ್ಯಾಸವನ್ನು ನಿರ್ಧರಿಸಬೇಕಾಗಿತ್ತು. ಅವನು ದಿನವೂ ಬೆಳಗಿನ ಜಾವ ಎದ್ದು ಓದುತ್ತಿದ್ದ. ಅವನ ಶ್ರಮವನ್ನು ನೋಡಿ ತಾಯಿ ಅವನಿಗೆ ಧೈರ್ಯ ತುಂಬುತ್ತಿದ್ದಳು. ನಿನ್ನ ಶ್ರಮ ಒಮ್ಮೆ ಫಲ ಕೊಡಲೇಬೇಕು ಎಂದು ಅವಳು ಹೇಳುತ್ತಿದ್ದಳು. ಪರೀಕ್ಷೆಯ ದಿನ ಅನಿಲ್ ಆತ್ಮವಿಶ್ವಾಸದಿಂದ ತರಗತಿಗೆ ಪ್ರವೇಶಿಸಿದ. ಅವನ ಪಕ್ಕದಲ್ಲಿ ಕುಳಿತಿದ್ದ ರವಿ ಓದಿನಲ್ಲಿ ದುರ್ಬಲನಾಗಿದ್ದ. ಪರೀಕ್ಷೆ ಆರಂಭವಾದ ಕೆಲ ನಿಮಿಷಗಳ ನಂತರ ರವಿ ಆತಂಕದಿಂದ ಅನಿಲ್ ಕಡೆ ನೋಡಿದ. ಅವನು ನಿಧಾನವಾಗಿ ಉತ್ತರಗಳನ್ನು ಕೇಳಲು ಯತ್ನಿಸಿದ. ಅನಿಲ್ನ ಮನಸ್ಸಿನಲ್ಲಿ ಕ್ಷಣಕಾಲ ಗೊಂದಲ ಉಂಟಾಯಿತು. ಸ್ನೇಹಿತನಿಗೆ ಸಹಾಯ ಮಾಡಬೇಕೆಂಬ ಭಾವನೆ ಒಂದೆಡೆ, ಆದ್ರೆ ತಪ್ಪು ಮಾಡಬಾರದೆಂಬ ಪ್ರಾಮಾಣಿಕತೆ ಇನ್ನೊಂದೆಡೆ. ಅನಿಲ್ ಕೊನೆಗೆ ಸತ್ಯ ಮತ್ತು ಪ್ರಾಮಾಣಿಕತೆಯ ದಾರಿಯನ್ನು ಆರಿಸಿಕೊಂಡ. ಅವನು ರವಿಗೆ ನಕಲು ಮಾಡಲು ಅವಕಾಶ ನೀಡಿಲ್ಲ. ಪರೀಕ್ಷೆ ಮುಗಿದ ನಂತರ ರವಿ ಬೇಸರಗೊಂಡು ಮಾತನಾಡದೆ ಹೋದ. ಅನಿಲ್ ಮನಸ್ಸಿನಲ್ಲಿ ನೋವಿದ್ದರೂ ತನ್ನ ನಿರ್ಧಾರ ಸರಿ ಎಂಬ ವಿಶ್ವಾಸ ಅವನಲ್ಲಿತ್ತು. ಫಲಿತಾಂಶದ ದಿನ ಶಾಲೆಯಲ್ಲಿ ಎಲ್ಲರೂ ಉತ್ಸುಕತೆಯಿಂದ ಕಾಯುತ್ತಿದ್ದರು. ಅನಿಲ್ ಉತ್ತಮ ಅಂಕಗಳನ್ನು ಪಡೆದು ಮೊದಲ ಸ್ಥಾನ ಗಳಿಸಿದ್ದ. ಶಿಕ್ಷಕರು ಅವನ ಶ್ರಮ, ಶಿಸ್ತು ಮತ್ತು ಪ್ರಾಮಾಣಿಕತೆಯನ್ನು ಸಾರ್ವಜನಿಕವಾಗಿ ಮೆಚ್ಚಿದರು. ಅದೇ ಸಮಯದಲ್ಲಿ ರವಿ ಪರೀಕ್ಷೆಯಲ್ಲಿ ಅಸಫಲನಾಗಿದ್ದ. ಆಗ ಅವನು ತನ್ನ ತಪ್ಪನ್ನು ಅರಿತುಕೊಂಡ. ಕೆಲ ದಿನಗಳ ನಂತರ ರವಿ ಅನಿಲ್ ಮನೆಗೆ ಬಂದು ಕ್ಷಮೆ ಕೇಳಿದ. ನೀನು ಅಂದು ನನಗೆ ನಕಲು ಮಾಡಲು ಬಿಡಲಿಲ್ಲದು ನನ್ನ ಜೀವನಕ್ಕೆ ದೊಡ್ಡ ಪಾಠವಾಯಿತು. ಈಗ ನಾನು ಸ್ವತಃ ಶ್ರಮಪಟ್ಟು ಓದಲು ನಿರ್ಧರಿಸಿದ್ದೇನೆ ಎಂದು ಹೇಳಿದ. ಅನಿಲ್ ಸಂತೋಷದಿಂದ ಅವನನ್ನು ಅಪ್ಪಿಕೊಂಡು ಧೈರ್ಯ ತುಂಬಿದ. ಅದಾದ ಮೇಲೆ ಇಬ್ಬರೂ ಒಟ್ಟಾಗಿ ಓದಲು ಆರಂಭಿಸಿದರು. ಅನಿಲ್ ರವಿಗೆ ಪಾಠಗಳನ್ನು ಅರ್ಥವಾಗುವಂತೆ ವಿವರಿಸುತ್ತಿದ್ದ. ನಿಧಾನವಾಗಿ ರವಿಯಲ್ಲೂ ಆತ್ಮವಿಶ್ವಾಸ ಮೂಡಿತು. ಮುಂದಿನ ಪರೀಕ್ಷೆಯಲ್ಲಿ ಅವನು ಉತ್ತಮ ಅಂಕಗಳನ್ನು ಪಡೆದ.
ಹಳ್ಳಿಯ ಜನರು ಅನಿಲ್ನ ಪ್ರಾಮಾಣಿಕತೆ ಮತ್ತು ಧೈರ್ಯವನ್ನು ಮೆಚ್ಚಿದರು. ಅನಿಲ್ ತನ್ನ ಗುರಿಯ ಕಡೆಗೆ ಮತ್ತಷ್ಟು ದೃಢ ನಿಶ್ಚಯದಿಂದ ಮುಂದುವರೆದ. ಅವನು ಅರಿತಿದ್ದದ್ದು ಒಂದೇ: ತಕ್ಷಣದ ಲಾಭಕ್ಕಾಗಿ ತಪ್ಪುದಾರಿ ಹಿಡಿಯುವುದಕ್ಕಿಂತ ಸತ್ಯ ಮತ್ತು ಶ್ರಮದ ದಾರಿಯೇ ಜೀವನವನ್ನು ಬೆಳಗಿಸುತ್ತದೆ ಎಂಬುದು. ನೀತಿ: ಪ್ರಾಮಾಣಿಕತೆ, ಶ್ರಮ ಮತ್ತು ಧೈರ್ಯವಿದ್ದರೆ ಯಶಸ್ಸು ಖಂಡಿತವಾಗಿಯೂ ದೊರೆಯುತ್ತದೆ.